ನಮಸ್ಕಾರ. ನೀರು ಅತಿ ಅಮೂಲ್ಯವಾದ ಪ್ರಾಕೃತಿಕ ಸಂಪನ್ಮೂಲ, ಸಕಲ ಜೀವರಾಶಿಗಳಿಗೂ ಅತಿ ಅವಶ್ಯಕವಾದದ್ದು. ಇಂದು ಮನುಷ್ಯ ಪ್ರಗತಿ ಪಥದಲ್ಲಿ ಬಹು ವೇಗವಾಗಿ ಸಾಗುತ್ತಿದ್ದಾನೆ ನಿಜ, ಆದರೆ ಅಷ್ಟೇ ವೇಗವಾಗಿ ಪ್ರಾಕೃತಿಕ ನಾಶ ಮಾಡುತ್ತಿದ್ದಾನೆ. ಅದಕ್ಕಾಗಿ ನೀರಿನ ಸಂರಕ್ಷಣೆ ಅತ್ಯವಶ್ಯಕ. ಅದಕ್ಕಾಗಿ ಇಂದು ನಮ್ಮ ಶಾಲೆಯಲ್ಲಿ ಜಲದೂತ ಜಾಗೃತಿ ಆಂದೋಲನ ನಡೆಸಲಾಯಿತು. ಇಲ್ಲಿದೆ ಇದರ ಸಂಪೂರ್ಣ ವರದಿ.
ಮುಗಿಲ ಮೋಡ ಧರೆಗಿಳಿದು ಬರುವ ಮಳೆಯ ಹನಿಗಳದು ಮರವು ನೀಡಿದಂತ ಭಿಕ್ಷೆ ತಿಳಿಯಬೇಕು ನಾವಿಂದು. ಮರದ ಬೇರು ಭುವಿಗಿಳಿದು ಸವೆಯ ಮಣ್ಣ ತಡೆಯುವುದು, ತಡೆಯದಿದ್ದರೆ ಜಲವ ಜಗವೇ ಕೊಚ್ಚಿ ಹೋಗುವುದು. ಸುಡಬೇಡ ಕಾಡನು ನೀನು, ಮರವೆಲ್ಲ ಒಣಗುವವು, ಮರಿಗುಬ್ಬಿ ಹಕ್ಕಿಗಳೆಲ್ಲ ಮರೆಯಾಗಿ ಹೋಗುವವು. ಎಳೆಯ ಮುದ್ದು ಹಕ್ಕಿಗಳು, ಬೆಳೆವ ಮೊಲದ ಪಾಪುಗಳು ಗಿಳಿಗೋ.
ಜಲಗೋಳದಲ್ಲಿ ಅತಿ ಅತ್ಯಮೂಲ್ಯವಾದಂತಹ ನೈಸರ್ಗಿಕ ಸಂಪತ್ತು ನೀರಾಗಿರ್ತಕ್ಕಂಥದ್ದು. ಜೀವಿಗಳ ಉಳಿವಿಗೆ ಬೇಕಾಗಿರ್ತಕ್ಕಂತಹ ಸಂಪನ್ಮೂಲ ನೀರೇ ಇದೆ. ಈ ಒಂದು ಸಂರಕ್ಷಣೆ ಜಾಗೃತಿ ಅರಿವು ಎಲ್ಲರಲ್ಲಿಯೂ ಮೂಡ್ಲಿ ಅಂತ ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ಕೈಗೊಂಡಿರ್ತಕ್ಕಂಥದ್ದು. ಭೂಮಿಯ ಮೇಲೆ ಶೇಕಡ 75 ಭಾಗ ಏನದ ಅಂತಂತಂದ್ರ ಜಲಗೋಳ, ಅಂದ್ರೆ ನೀರನ್ನ ಆವರಿಸಿಕೊಂಡದ. ಆದ್ರೂ ಸಹಿತ ನಮ್ಮ ಕುಡಿಲಿಕ್ಕೆ ಬಳಕೆಗೆ ಇರ್ತಕ್ಕಂಥ ನೀರಿನ ಪ್ರಮಾಣ ಶೇಕಡ 3ರಷ್ಟು. ಅದಕ್ಕೆ ಏನದ ಅಂತಂದ್ರೆ ಈ ನದಿ, ಸರೋವರ, ಹಳ್ಳ, ಕೊಳ್ಳಗಳು ಈ ಒಂದು ನೀರಿನ ಮೂಲಗಳು ಆಗಿರ್ತಕ್ಕಂಥದ್ದು. ಆದ್ರೆ ಮಾನವನ ಚಟುವಟಿಕೆಗಳಿಂದ ಅನೇಕ ಈ ಒಂದು ಗೃಹ ತ್ಯಾಜ್ಯ, ಕೃಷಿ ತ್ಯಾಜ್ಯ, ಕೈಗಾರೀಕರಣ, ನಗರೀಕರಣ, ಅರಣ್ಯ ನಾಶದಿಂದ ಏನಾಗ್ಲಿಕತ್ತದ, ಈ ಒಂದು ಜಲ ಸಂಪನ್ಮೂಲವನ್ನ ನಾವೇನ್ ಮಾಡ್ಲಿಕತ್ತೀವಿ, ಮಾಲಿನ್ಯಗೊಳಿಸ್ಲಿಕತ್ತೀವಿ. ಅದಕ್ಕಾಗಿ ಈ ಮಾನವನ ಚಟುವಟಿಕೆಗಳಿಗೆ ನಾವೇನ್ ಹಾಕ್ಲಿಕತ್ತದ, ಕಡಿವಾಣವನ್ನ ಹಾಕ್ಬೇಕಾಗ್ತಕ್ಕಂಥದ್ದು. ಮಿತಿ ಮೀರಿ ಮಾಡ್ತಕ್ಕಂಥ ಈ ಒಂದು ಜಲ ಮಾಲಿನ್ಯವನ್ನ ತಡಿತಕ್ಕಂತಹ ಜಾಗೃತಿ ಪ್ರತಿಯೊಬ್ಬ ನಾಗರಿಕರು ಸಹಿತ ಮೂಡಿಸ್ತಕ್ಕಂಥದ್ದು. ಈ ಒಂದು ನೀರಿನ ಸಂರಕ್ಷಣೆಗಾಗಿ ಈ ಒಂದು ಮಳೆ ನೀರಿನ ಕೊಯ್ಲು ಬಹಳಷ್ಟು ಸರಳವಾದಂತಹ ಒಂದು ಕಡಿಮೆ ಲಭ್ಯತೆಯಿಂದ ಸ್ಥಳೀಯ ಸಂಪನ್ಮೂಲಗಳಿಂದ ಮಾಡ್ತಕ್ಕಂತಹ ಈ ಒಂದು ಮಳೆ ನೀರಿನ ಕೊಯ್ಲುವನ್ನ ಪ್ರತಿಯೊಬ್ಬರು ಏನ್ ಮಾಡ್ಬೇಕು ಅಂತಂತಂದ್ರೆ ಆ ಒಂದು ವಿಧಾನವನ್ನ ಅಳವಡಿಸಿಕೊಂಡು ನೀರಿನ ಸಂರಕ್ಷಣೆಯನ್ನ ಮಾಡ್ಬೇಕಾಗ್ತಕ್ಕಂಥದ್ದು. ಈ ಒಂದು ಮಳೆ ನೀರಿನ ಕೊಯ್ಲು ಅಂತಂತಂದ್ರೆ ಮನೆಯ ಮೇಲ್ಛಾವಣಿ ಆಗಿರ್ಬೋದು, ದೇವಸ್ಥಾನ, ಸ್ಥಳೀಯ ಸಾರ್ವಜನಿಕ ಆ ಒಂದು ಪ್ರದೇಶದಲ್ಲಿ ಈ ಮಣ್ಣಿನ ನೆಲಮಟ್ಟದಲ್ಲಿ ಗುಂಡಿಗಳಲ್ಲಿ ನಾವೇನ್ ಮಾಡ್ತೀವಿ, ಈ ಒಂದು ಆ ಪೈಪ್ ಲೈನ್ಗಳ ಮೂಲಕ ನಾವೇನ್ ಮಾಡ್ತೀವಿ, ಮಳೆ ನೀರನ್ನ ಏನ್ ಮಾಡ್ತದ ಸಂಗ್ರಹಿಸ್ತಕ್ಕಂಥದ್ದು. ಸಂಗ್ರಹಿಸಿ ಇರ್ತಕ್ಕಂಥ ನೀರನ್ನ ನಾವೇನ್ ಮಾಡ್ತೀವಿ, ಶುದ್ಧೀಕರಣಗೊಳಿಸಿ ನಮಗ್ ಬೇಕಾಗಿರ್ತಕ್ಕಂಥ ಕೃಷಿ ಚಟುವಟಿಕೆಗಳಿಗೆ, ನೀರಾವರಿ ವ್ಯವಸ್ಥೆಗೆ, ಗೃಹ ಕಾರ್ಯಗಳಿಗೆ, ದೈನಂದಿನ ಜೀವನಕ್ಕೆ ಪ್ರತಿಯೊಬ್ರು ಈ ಒಂದು ನೀರನ್ನ ನಾವೇನ್ ಮಾಡ್ತೀವಿ, ಸರ್ವ ಋತುಗಳಲ್ಲಿನೂ ಸಹಿತ ಈ ಒಂದು ನೀರನ್ನ ನಾವು ಏನ್ ಮಾಡ್ಬೋದು, ಬಳಕೆಯನ್ನ ಮಾಡ್ತಕ್ಕಂಥದ್ದು. ಈ ಮಳೆ ನೀರಿನ ಕೊಯ್ಲು ವಿಧಾನದಿಂದ ನಾವೇನ್ ಮಾಡ್ಬೋದು, ಈ ಮಣ್ಣಿನ ಸವೆತವನ್ನ ತಡೆಗಟ್ಟಬಹುದು. ಈ ಪರಿಸರ ಸ್ನೇಹಿಯಾಗಿರ್ತಕ್ಕಂತಹ ವ್ಯವಸ್ಥೆಯದ ಪರಿಸರ ಮಾಲಿನ್ಯವನ್ನ ತಡೆಗಟ್ಟತಕ್ಕಂಥದ್ದು. ರಸ್ತೆಗಳಲ್ಲಿ ನಿರ್ತಕ್ಕಂತಹ ನೀರನ್ನ ನಾವೇನ್ ಮಾಡ್ಬೋದು, ಈ ನದಿ ಪ್ರವಾಹವನ್ನು ಸಹಿತ ನಾವೇನ್ ಮಾಡ್ಬೋದು, ಇದರಿಂದ ತಡೆಗಟ್ಟತಕ್ಕಂಥದ್ದು. ಈ ರೀತಿಯಾಗಿ ಅನೇಕ ಉಪಯೋಗಿ ಹಾಗೂ.
ಧನ್ಯವಾದಗಳು. ನನ್ನ ಹೆಸರು ಸ್ವಾತಿ ರಮೇಶ್ ಪವಾರ್. ನಾನು 8ನೇ ತರಗತಿ ವಿದ್ಯಾರ್ಥಿನಿ.